ಬಂಧಿತರಾಗಿರುವ ನಕ್ಸಲೀಯರು ಮತ್ತು ಭಯೋತ್ಪಾದಕರಿಗೆ ಪ್ರತ್ಯೇಕ ಕಾರಾಗೃಹವನ್ನ ತೆರೆದು ಅದನ್ನ ಕೇಂದ್ರ ಸರ್ಕಾರವೇ ನಿಯಂತ್ರಿಸುವಂತೆ ಒತ್ತಾಯಿಸಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೂಲಕ ಕೇಂದ್ರ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು. ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು ಮಾತನಾಡಿ, ಕರ್ನಾಟಕ ರಾಜ್ಯದ ಕಾರಾಗೃಹಗಳಲ್ಲಿ ಅಕ್ರಮ ಚಟುವಟಿಕೆಗಳು, ಮೊಬೈಲ್ ಬಳಕೆ, ಉನ್ನತ ಸೌಲಭ್ಯಗಳನ್ನು ಕೈದಿಗಳು ಬಳಸಿಕೊಳ್ಳುತ್ತಿರುವುದು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಅದರಲ್ಲಿಯೂ ಪ್ರಮುಖವಾಗಿ ಭಯೋತ್ಪಾದಕ ಚಟುವಟಿಕೆ ಆರೋಪದ ಮೇಲೆ ಬಂಧಿತನಾದ ಆರೋಪಿಯು ಅತ್ಯಂತ ಸೌಕರ್ಯ ಪಡೆಯುತ್ತಿರುವುದು ಆತಂಕಕಾರಿ ವಿಷಯವಾಗಿದೆ ಎಂದರು.
ಪರಿವರ್ತನಾ ಕೇಂದ್ರಗಳ ಆಗಬೇಕಿದ್ದಂಥ ಕಾರಾಗೃಹಗಳು ಇವತ್ತು ಪಬ್ಬುಗಳು, ಕ್ಲಬ್ಗಳಾಗಿ ಕರ್ನಾಟಕ ರಾಜ್ಯದಲ್ಲಿ ಪರಿವರ್ತನೆ ಆಗಿದೆ. ಈ ದೇಶವನ್ನು ಮುಗಿಸ್ತೀವಿ, ಈ ದೇಶವನ್ನು ನಾಶ ಮಾಡ್ತೀವಿ ಅಂತ ಹೊರಟಂಥ ಉಗ್ರಗಾಮಿಗಳಿಗೆ ಕೈಯಲ್ಲಿ ಇವತ್ತು ಜೈಲುಗಳಲ್ಲಿ ಮೊಬೈಲ್ ಸಿಗ್ತಾಯಿದೆ. ಸಮಾಜದ ಹೆಣ್ಣು ಮಕ್ಕಳನ್ನು ಭಾಳ ನೀಚವಾಗಿ ನಡೆಸ್ಕೊಂಡಂಥ ಒಬ್ಬ ಕಾಮುಕನ ಕೈಗೆ, ಉಮೇಶ್ ರೆಡ್ಡಿಯ ಕೈಗೆ ಇವತ್ತು ಜೈಲುಗಳಲ್ಲಿ ಮೊಬೈಲ್ಗಳು ಸಿಗ್ತಾಯಿದೆ. ಇವತ್ತು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗೆ ಇಳಿದೆ ಅನ್ನೋದು ಇದು ಒಂದು ಜೀವಂತ ಸಾಕ್ಷಿ. ಜೈಲುಗಳಲ್ಲಿ ಏನು ಕೈದಿಗಳಿಗೆ ಮನ ಪರಿವರ್ತನೆ ಆಗಬೇಕು, ಜೈಲುಗಳಲ್ಲಿ ಅವರ ಮನಸ್ಸು ಪರಿವರ್ತನೆ ಆಗಿ ಅವರು ಜೈಲಿಂದ ಹೊರ ಬಂದ ಮೇಲೆ ಅವರು ಸಮಾಜದಲ್ಲಿ ಎಲ್ಲರಂತೆ ಬದುಕಬೇಕು ಅನ್ನೋ ಉದ್ದೇಶದಿಂದ ಕಾರಾಗೃಹಗಳಲ್ಲಿ ನಾನಾ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜೈಲಿನಲ್ಲಿರುವಂಥ ಕೈದಿಗಳಿಗೆ ರಾಜತ್ವ ಕೊಟ್ಟು ಅವರ ಕೈಗೆ ಸ್ಮಾರ್ಟ್ ಫೋನ್ಗಳನ್ನು ಕೊಡುವ ಮುಖಾಂತರ ರಾಜ್ಯದ ಆರನೇ ಭಾಗ್ಯವನ್ನು ಜೈಲಿನಲ್ಲಿ ಇವತ್ತು ಯಾರು ಕೈದಿಗಳಿಗೆ ಸರ್ಕಾರವನ್ನು ನೀಡುತ್ತಿದೆ. ಮಾನ್ಯ ಗೃಹ ಸಚಿವರಲ್ಲಿ ನಾವು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಖಾಂತರ ಗೃಹ ಸಚಿವರನ್ನ ಮನವಿ ಮಾಡಿದ್ದೇವೆ. ಪ್ರತಿ ರಾಜ್ಯದಲ್ಲೂ ಇವತ್ತು ನಕ್ಸಲರಿಗೆ ಮತ್ತು ವಿಚಾರಣಾಧೀನ ಕೈದಿಗಳಾದ ನಕ್ಸಲರು ಮತ್ತು ಭಯೋತ್ಪಾದಕರಿಗೆ ಪ್ರತ್ಯೇಕ ಜೈಲನ್ನ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಅವರ ಮೇಲ್ವಿಚಾರಣೆಯಲ್ಲಿ ಪ್ರತಿ ರಾಜ್ಯದಲ್ಲೂ ತೆಗಿಬೇಕು. ಅದೇ ರೀತಿ ಮೊನ್ನೆ ಏನು ಪರಪ್ಪನ ಅಗ್ರಹಾರದಲ್ಲಿ ಜೈಲಿನಲ್ಲಿ ಶಂಕಿತ ಉಗ್ರನ ಕೈಯಲ್ಲಿ ಏನು ಮೊಬೈಲ್ ಸಿಕ್ಕಿದೆ, ಆ ತನಿಖೆಯನ್ನ ಕೇಂದ್ರೀಯ NIA ಇಂದ ಆ ತನಿಖೆಯನ್ನ ಮಾಡಿ ಅದರ ಹಿಂದೆ ಇರುವಂಥ ಅಧಿಕಾರಿಗಳನ್ನ ಬಂಧಿಸಬೇಕು. ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ಏನೋ ಒಬ್ಬ ಸೈಕ್ಯಾಟ್ರಿಕ್ ಡಾಕ್ಟ್ರು ಒಳಗಿರುವಂಥ ಕೈದಿಗಳಿಗೆ ಮೊಬೈಲ್ಗಳನ್ನ ಸಪ್ಲೈ ಮಾಡಿದೆ, ಆ ಪ್ರಕರಣ ಎಲ್ಲಿ ಹೋಯಿತು? ಹಿಂದೆ ಬೇರೆ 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 ಪ್ರಕರಣಗಳಲ್ಲಿ ಜೈಲುಗಳಲ್ಲಿ ಮೊಬೈಲ್ಗಳು ಸಿಕ್ಕಾಗ ಅವತ್ತಿನ ರಾತ್ರಿ ರೇಡ್ ಆಗುತ್ತೆ, ಮತ್ತೆ ಮಾರನೇ ದಿನದಿಂದ ಆಗುತ್ತೆ. ಇನ್ನೊಂದು ಪ್ರಶ್ನೆ ಇಲ್ಲಿ ಕಾಣೋದು, ಪರಪ್ಪನ ಅಗ್ರಹಾರದ ಸುತ್ತಮುತ್ತ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾರೆ, ನಮಗೆ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ. ಆದರೆ ಜೈಲಿನ ಒಳಗಡೆ ನೆಟ್ವರ್ಕ್ ಹೆಂಗ್ ಸಿಗ್ತಾ ಇದೆ? ಇದು ಎಲ್ಲ ಪ್ರಶ್ನೆಯನ್ನು ಮುಂದಿಟ್ಕೊಂಡು ಮಾನ್ಯ ಕೇಂದ್ರ ಸಚಿವರಿಗೆ ನಾವು ವಿಸ್ತೃತವಾದ ಪತ್ರವನ್ನು ಬರೆದಿದ್ದೇವೆ. ಇವತ್ತು ಮಾನ್ಯ ಸಂಸದರ ಮುಖಾಂತರವೂ ಅವರಿಗೆ ಸಂಸತ್ ಅಧಿವೇಶನದಲ್ಲಿ ಈ ವಿಷಯನ ಪ್ರಸ್ತಾಪ ಮಾಡಲು ನಾವು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಸರ್ಕಾರವನ್ನು ಆಗ್ರಹ ಮಾಡ್ತೀವಿ, NIA ತನಿಖೆ ಆಗಬೇಕು ಮತ್ತು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಈ ಮೂಲಕ ಆಗ್ರಹವನ್ನು ಮಾಡ್ತೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ರಾಜೇಶ್, ಪುನೀತ್, ಜೀವನ್, ಕಾರ್ತಿಕ್, ಅಂಕಿತಾ, ಸಂಗೀತ ಉಪಸ್ಥಿತರಿದ್ದರು.